ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಬನ್ನಿ, ನಾವು ಖಾದಿ ಮನೆ ಕಾಣಿಸ್ತಾ ಇದೆಯಲ್ಲ ನಿಮಗೆ ಅಲ್ಲಿ ಬೋರ್ಡು, ಖಾದಿ ಮನೆಗೆ ಹೋಗೋಣ. ಖಾದಿ ಮನೆ ಎಲ್ಲಿದೆ ಅಂದರೆ ಸಾಗರದಲ್ಲಿ ವರದಳ್ಳಿ ಕ್ರಾಸ್ ಬರುತ್ತಲ್ಲ, ಸಾಗರದಲ್ಲಿ ವರದಳ್ಳಿ ಹೋಗುವ ರಸ್ತೆಯ ಎದುರುಗಡೆ, ಹಾಗೆ ಸೌಪರ್ಣಿಕ ಹೋಟೆಲು ಆಪೋಸಿಟ್ಟು ಬರುತ್ತೆ ಇದು. ಮೇನ್ ರೋಡಲ್ಲೇ ಇದೆ. ಮೇನ್ ರೋಡಲ್ಲಿ ಜೋಗ್ ಫಾಲ್ಸಿಗೆ, ಸಿರ್ಸಿ ಹೋಗೋರು ಯಾರು ಬೇಕಾದ್ರೂ ಇಲ್ಲಿ ಬರ್ಬೋದು. ಒಳಗೆ ಹೋಗೋಣ ಬನ್ನಿ, ನಾವು ಒಂದು ಗೇಟ್ ತೆಕ್ಕೊಂಡು ಒಳಗಡೆ ಹೋಗೋಣ. ಹೋಗಿ ನಾನು ನನ್ನ ಮಗಳು ವಿಡಿಯೋ ಮಾಡ್ಕೊಂಡು ಬರ್ತಾಯಿದ್ಲು, ನಾನು ಅಲ್ಲಿ ಮಾತಾಡ್ತಿದ್ದೆ ಅವ್ರ ಹತ್ರ. ಹಾಗೆ ಅವರು ಹಸೆ ಚಿತ್ತಾರ ಕೂಡ ಬರೀತಾರೆ. ವಿಶೇಷವಾಗಿ ನಮ್ಮ ಈ ಮಲೆನಾಡಿನ ಭಾಗದಲ್ಲಿ ಮದುವೆಗಳಿಗೆ ಬೇಕಾದಂಥ ಹಸೆ ಚಿತ್ತಾರವನ್ನು ಬಡಿ ಬರೀತಾರೆ. ಹಸೆ ಚಿತ್ತಾರ ಒಂದಕ್ಕಿಂತ ಒಂದು ಚೆನ್ನಾಗಿ ಡಿಸೈನ್ ಇದೆ. ಅವರ ಈ ವಯಸ್ಸಲ್ಲೂ ಕೂಡ ಈ ಥರ ಕಲೆಗಳನ್ನು ಇನ್ನೂ ಇಟ್ಕೊಂಬಂದಾರೆ. ಹಾಗೆ ನೋಡಿ ಸೀರೆ ತೋರಿಸ್ತಾ ಇದ್ದಾರೆ. ಇದು ಅಷ್ಟೇ ಹಸೆ ಚಿತ್ತಾರದ ಸೀರೆ ಅಂತ, ಹಸೆ ಸೀರೆ ಅಂತ ಹೇಳಿದರು. ಎಲ್ಲೂ ಸಿಗೋದಿಲ್ವಂತೆ ಇವ್ರ ಹತ್ರ ಬಿಟ್ಟರೆ, ಸಾಧಾರಣ ಎಲ್ಲೂ ಸಿಗೋದಿಲ್ಲ ನನ್ನ ಹತ್ರ ಬಿಟ್ಟರೆ. ನನಗೆ ನಾನೇ ಆರ್ಡ್ರ್ ಕೊಟ್ಟು ಅವ್ರ ಅವರೇ ಇದೆಲ್ಲ ಡಿಸೈನ್ ಕೊಟ್ಟುಬಿಟ್ಟು ಮಾಡಿಸ್ತಾರಂತೆ ಇದನ್ನು. ಉತ್ತರ ಕರ್ನಾಟಕದ ಕಡೆ ನಮ್ಮ ನೇಕಾರರಿರ್ತಾರೆ, ನೇಕಾರರ ಕುಟುಂಬಕ್ಕೆ ಇದೊಂದು ಸಮರ್ಪಣೆ ಈ ಒಂದು ಎಪಿಸೋಡ್ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಅವರು ಕೈಮಗ್ಗದ ಸೀರೆಗಳು ಇವೆಲ್ಲನೇ, ಹಾಗೆ ಖಾದಿ ಖಾದಿ ಕೈಮಗ್ಗದ ಸೀರೆಗಳು. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ ಇದು ಹಸೆ ಚಿತ್ತಾರದ ಸೀರೆನೋ ಏನೋ ರಂಗೋಲಿ ಸೀರೆ ಏನೋ ಹೇಳಿದ್ರು ಅವರು. ಅದಕ್ಕೆ ಅವ್ರ ಬಾಯಲ್ಲೇ ಕೇಳೋಣ. ಹಾಗೆ ಯಾರಿಗಾದರೂ ಬೇಕಾದರೆ ನೋಡಿ ಇದನ್ನು ಎಷ್ಟು ಚೆನ್ನಾಗಿದೆ ಈ ಸೀರೆಗಳು. ತುಂಬ ಇದರಲ್ಲಿ colours colours colour colour colours ಇತ್ತು, ತುಂಬ ಇತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್. ಅದು ಏನೋ ಹೆಸರು ಹೇಳಿದರು, ನಾನು ಅದನ್ನು ಮರೆತು ಬಿಟ್ಟೆ. ಇನ್ನೊಮ್ಮೆ ಮತ್ತೆ ಮಾಡಿ ಅವ್ರನ್ನ ಮೀಟ್ ಮಾಡಿಸ್ತೀನಿ. ಮೀಟ್ ಮಾಡಿ ಅದು ಏನು ಸೀರೆಗಳ ಬಗ್ಗೆ ಎಲ್ಲ ಕೇಳ್ಕೊತೀನಿ. ಎಷ್ಟು ಸಾಫ್ಟ್ ಸೀರೆಗಳು ಅಂದರೆ, ಇದೇನೋ ಗೋಮಿ ಸೀರೆ ಅಂತನೋ ಏನೋ ಹೇಳಿದರು ಅವರು ಇದಕ್ಕೆ. ನಾನು ಒಂದು ತೊಗೊಂಡೆ, ನಾನು ಒಂದೇ ತೊಗೊಂಡಿದ್ದಲ್ಲ, <laughs> ಸುಮಾರು ತೊಗೊಂಡೆ ನಾನಾದರೆ. ಇದು ಫಸ್ಟ್ ಹೋಗಿದ್ದು ನಾನು ಅವ್ರ ಅಂಗಡಿಗೆ. ನಾನು ಅವ್ರ ಅಂಗಡಿಗೆ ಇದು ಫಸ್ಟ್ ಹೋಗಿದ್ದೀನಿ ಅಂತ ನನಗೆ ಅನ್ನಿಸ್ಲೇ ಇಲ್ಲ, ಅಷ್ಟು ಚೆನ್ನಾಗುಂಟು. ಆಮೇಲೆ ಇದು ನೋಡಿ ಗೋಮಿ ಸೀರೆ ಅಂತ ಹೇಳಿದರು, ಇದು ಗೋಮಿ ಪ್ಲೇನ್ ಅಂತನೇನೋ ಹೇಳಿದರು. ಭಾರಿ ಚೆನ್ನಾಗಿದೆ, ನಾನು ತೊಗೊಂಡಿದ್ದೀನಿ, ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದು ಗಂಧದ ಕಲ್ಲರು, ಸ್ವಲ್ಪ ಕಲರ್ ಮಬ್ಬು ಕಾಣ್ತಾ ಇದೆ ಇದರಲ್ಲಿ, ಆದರೆ ಗಂಧದ ಕಲರ್ ಇದು. ತುಂಬ ಚಂದ ಚಂದ ಸೀರೆಗಳು, ಹಾಗೆ ಅಷ್ಟೇ ಸಾಫ್ಟಾಗಿರುತ್ತೆ. ಹಾಗೆ ಈ ಕೆಲಸ ಇದೆಯಲ್ಲ, ಇದಕ್ಕೆ ಕೊಡ್ಬೇಕ್ರಿ ಅದ್ಭುತವಾದ ಕೈ ಚಳಕ, ಅದ್ಭುತವಾದ ಕೆಲಸ. ಒಂದು ಚೂರು ಒಂದು ಸುಕ್ಕಿಲ್ಲ, ಅಷ್ಟು ಸಾಫ್ಟ್ ಇದೆ. ಮುಟ್ಟಿದ್ರಂತೂ ಅದು ಏನೋ ಬೆಣ್ಣೆ ಮುಟ್ಟದಂಗೆ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಕಾಟನ್, ಪ್ಯೂರ್ ಕಾಟನ್ನು, ಕೈ ಮಗ್ಗದ ಸೀರೆಗಳು ಇದೆಲ್ಲನೇ. ನಮ್ಮ ನೇಕಾರರು ಕುಟುಂಬಕ್ಕೆ ಧನ್ಯವಾದ ಹೇಳೋಣ. ಇಂಥ ಒಳ್ಳೊಳ್ಳೆ ಸೀರೆಗಳನ್ನ ಕೈಯಲ್ಲಿ ನೇಯ್ತಾರಲ್ಲ ನೋಡಿ, ಇದರಲ್ಲೇ ಡಿಸೈನ್ ಬೇರೆ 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 ಬೇರೆದು ಕೈಮಗ್ಗದಲ್ಲೇ ಬೇರೆ ಬೇರೆ ವೆರೈಟಿ, ಬೇರೆ ಬೇರೆ ಜಾತಿಯ ಸೀರೆಗಳು, ಹಾಗೆ ಬೇರೆ ಬೇರೆ ರೇಂಜಿನಲ್ಲೂ ಇದೆ. ಇದೆಲ್ಲ ನೂರ ಎಂಬತ್ತಷ್ಟೇ ಹೇಳಿದರು ಈ ಸೀರೆನ. ಇದು ಅಷ್ಟೇ ಚೆನ್ನಾಗಿದೆ, ಸ್ಮೂತಾಗಿದೆ. ಅದರಲ್ಲೇ ಎಂಬ್ರಾಯ್ಡಿಂಗ್, ಕೈ ಮಗ್ಗದಲ್ಲೇ ಎಂಬ್ರಾಯ್ಡಿಂಗ್ ಥರ ಒಂದು ಸ್ವಲ್ಪ ಅದನ್ನು ಕೊಟ್ಟು ಟಚ್ ಕೊಟ್ಟು ಮಾಡಿದ್ದಾರೆ. ಅವರ ಒಂದು ಕಲ್ಪನೆಗೆ ಮತ್ತು ಅವರ ಒಂದು ಕೈ ಚಳಕಕ್ಕೆ ಮತ್ತು ಅವರ ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ಇದೆಲ್ಲ ಎಷ್ಟು ಚೆನ್ನಾಗಿದೆ ಸೀರೆಗಳು. ನನಗಂತೂ ಭಾಳ ಚೆನ್ನಾಗಿ ಇಷ್ಟ ಆಯಿತು. ಇದರಲ್ಲೇ ನೋಡಿ, ಇದು ಕಲಂಕಾರಿ. ಕಲಂಕಾರಿಯಲ್ಲಿ ಸುಮಾರು ಸೀರೆ ಇದೆ. ಇದಂತೂ ಮುಟ್ತದಂಗೆ ಬೆಣ್ಣೆ ಮುಟ್ದಂಗೆ ಆಗೋಯ್ತು ನನಗೆ ಕಲಂಕಾರಿ. ಇದರಲ್ಲಿ ತುಂಬ ಕಲರ್ಸ್ ಇತ್ತು. ನನಗೆ ಟೈಮ್ ಆಗಿತ್ತಲ್ಲ, ಹಾಗಾಗಿ ಸ್ವಲ್ಪನೇ ತಕ್ಕೊಂಡಿದ್ದೀನಿ. ಪಾಪ ಅವರಿಗೂ ಟೈಮ್ ಆಗಿತ್ತು, ನನಗೂ ಟೈಮ್ ಆಗಿತ್ತು. ಅವ್ರಿಗೆ ಏನಕ್ಕಂದರೆ ನಾವು ಹೋಗಿದ್ದು ಲೇಟ್ ಆಗೋಯ್ತು. ಅವರು ನಾಟಕ ಪ್ರಾಕ್ಟೀಸ್ ಮಾಡ್ತಾರಂತೆ, ಹಾಗಾಗಿ ಅವರು ಅಲ್ಲಿ ರಿಲ ಹೋಗಬೇಕಾಗುತ್ತೆ. ರಿಹರ್ಸ್ ಇದೆ, ನನಗೆ ರಿಹರ್ಸ್ ಇದೆ, ಇವಾಗ ಹೋಗಬೇಕು ಮೇಡಮ್, ಏನು ಮಾಡೋದು ಅಂತ ಕೇಳಿದ್ರು. ಅದಕ್ಕೆ ಪಾಪ ನಾವು ಅವ್ರನ್ನ ಅವರಿಗೆ ಇದು ಮಾಡಬಾರ್ದಲ್ಲ, ಹಾಗಾಗಿ ನೋಡಿ ಜುಬ್ಬ, ಪೈಜಮ್, ಶರ್ಟ್ಗಳು ಮಕ್ಕಳಿಗೆ, ಆಮೇಲೆ ಎಲ್ಲದಿದೆ, ಟವಲ್ಲು, ಕರ್ಚಿಪ್ಪು, ಆಮೇಲೆ ಎಲ್ಲ ಬ್ಯಾಗು. ಇವ್ರ ಹತ್ರ ಬುಕ್ಸು ಕೂಡ ಸಿಗುತ್ತಂತೆ. ಲೇಖಕಿ ಅವರು ಇಲ್ಲಿ ಬಂದವಾಗ ಬುಕ್ ಕೊಟ್ಟು ಹೋಗಿರ್ತಾರೆ. ಅಂದರೆ ಬುಕ್ಕು ಲೇಖಕಿಯರು ಬರೆದಿದ್ದು, ಇವ್ರ ಜೊತೆಗೆ ಗೆಳತಿಯವರು, ಅದು ಕೂಡ ಇದೆ. ಹಾಗೆ ಜಮ್ಖಾನ, ಬೆಡ್ಶೀಟು, ಟವಲ್, ಮಕ್ಕಳಿಗೆ ಚಿಕ್ಕ ಮಕ್ಕಳಿಂದ ಹಿಡಿದು ಹೆಣ್ಮಕ್ಳಿಂದ ಡ್ರೆಸ್ಸು, ಸಾರಿ, ಪರ್ಸು ಎಲ್ಲವೂ ಇದೆ. ಯಾವುದಿಲ್ಲ ಅನ್ನೋ ಹಾಗಿಲ್ಲ. ನನಗಂತೂ ಹೋಗಿ ಖುಷಿಯಾಗೋಯ್ತು. ಹಾಗಾಗಿ ಒಂದು ವಿಡಿಯೋ ಮಾಡ್ಕೊತೀನಿ ಅಂತ ಅವರನ್ನು ಕೇಳಿದೆ. ಅವ್ರ ಬಾಯಲ್ಲೇ ಕೇಳಿ ಅವ್ರು ಏನು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ, ಎಷ್ಟು ವರ್ಷ ಆಯಿತು ಈ ಅಂಗಡಿ ಓಪನ್ ಮಾಡಿ. ಅಂಗಡಿ ಅಂತ ಹೇಳಬಾರ್ದು ಇದಕ್ಕೆ, ಚರಕದ ಇದು ಖಾದಿ ಮನೆ ಅಂತ ಹೇಳಬೇಕು. ಖಾದಿ ಮನೆ ಅಂತಲೇ ಅವರು ಹೆಸರು ಬೋರ್ಡ್ ಹಾಕ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಖಾದಿ ಮನೆ ಅಂತ ಏನು ಗೊತ್ತಾ, ಜೋಗ್ ಫಾಲ್ಸಿಗೆ ಬರಲಿ, ಜೋ ಸಾಗರ ಬಸ್ ಸ್ಟ್ಯಾಂಡ್ ದಾಟಿದ ಮೇಲೆ ಜೋಗ್ ಫಾಲ್ಸಿಗೆ ಬರುವಲ್ಲಿ ವರದಳ್ಳಿ ಕ್ರಾಸಲ್ಲಿದೆ.
ಮೇಡಮ್ ನಿಮ್ಮ ಅಂಗಡಿಗೆ ಬಂದು ತುಂಬ ಖುಷಿ ಆಯಿತು ನಮಗೆ.
ನಮಸ್ತೆ. ಖಂಡಿತ
ಒಳ್ಳೊಳ್ಳೆ ಸ್ಯಾರಿಗಳು ಮತ್ತು ಜುಬ್ಬ, ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ ಬಟ್ಟೆಗಳು, ಡ್ರೆಸ್ಗಳು ಎಲ್ಲ ತುಂಬ ಚೆನ್ನಾಗಿ ಖುಷಿ ಆಯಿತು. ಅದಕ್ಕೆ ನಿಮ್ಮನ್ನು ಒಂಚೂರು ಮಾತಾಡ್ಸೋಣ ಅಂತ. ನಿಮಗೆ ಸಮಯ ಇದೆ ಅನ್ಕೊತೀನಿ. ಒಂದೆರಡು ನಿಮಿಷ ಮಾತಾಡಿ ಮೇಡಮ್. ಖುಷಿ ಆಯಿತು ನಿಜವಾಗ್ಲೂ, ಒಳ್ಳೊಳ್ಳೇದಿದೆ.
ಖಂಡಿತ ಖಂಡಿತ ಮೇಡಮ್, ತುಂಬ ಸಂತೋಷ. ನೀವು ಒಂದು ನನ್ನ ಈ ಪುಟಾಣಿ ಅಂಗಡಿ ಹುಡ್ಕೊಂಡು ಇಲ್ಲಿಗೆ ಬಂದಿದ್ದೀರಿ. ಇಲ್ಲಿ ಒಳಗೆ ಬರೋ ತನಕ ಹೊರಗಡೆ ನೋಡಿದರೆ ಏನು ಏನಿದೆ ಈ ಅಂಗಡಿಲಿ ಅಂತ ಜನ ಹೋಗ್ಬೋದು. ಒಳಗೆ ಬಂದಮೇಲೆ ಅವ್ರು ವಾಪಸ್ ಹೋಗೋ ಹೊತ್ತಿಗೆ ತುಂಬ ಅವರ ಮನಸ್ಸಲ್ಲಿ ಮತ್ತು ತಲೆಯಲ್ಲಿ ಈ ವಿಚಾರ ಮತ್ತು ಇಲ್ಲಿಯ ವಸ್ತುಗಳನ್ನು ನೋಡಿ ಕಣ್ ತುಂಬಿಸ್ಕೊಂಡು ಹೋಗ್ತಾರೆ. ಹಾಗೆಯೇ ಇವತ್ತು ನೀವು ಕೂಡ ನನ್ನ ಈ ಪುಟಾಣಿ ಅಂಗಡಿಗೆ ಬಂದು ತುಂಬ ಒಳ್ಳೆಯ ಗೆಳತಿಯಾದ್ರಿ. ಜೊತೆ ನನ್ನ ಕೆಲಸ ಏನು ಕೆಲಸ ಮಾಡ್ತೀನಿ ಅಂತ ನನ್ನನ್ನು ನನ್ನ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನನ್ನ ಕೆಲಸವನ್ನು ನೋಡಿ ಈ ವಸ್ತುಗಳ ಬಗ್ಗೆ ಪರಿಚಯವನ್ನು ಹೇಳು ಅಂತ ಕೇಳ್ಕೊತಿದ್ದೀರಿ. ಖಂಡಿತ ಹೇಳ್ತೇನೆ. ಇದೆಲ್ಲ ನೋಡಿ, ಈಗ ಇಲ್ಲೆಲ್ಲ ನೋಡಿದ್ರಲ್ಲ, ಇದೆಲ್ಲ ಕೈಮಗ್ಗದ ವಸ್ತುಗಳು. ಸುಮಾರು ಒಂದು ನಲವತ್ತೈದು ವರ್ಷದಿಂದ ನಾನು ಕೈಮಗ್ಗ ನೇಕಾರರ ಜೊತೆ ಕೆಲಸ ಮಾಡ್ತಾ ಇದ್ದೆ. ದೊಡ್ಡ ಪ್ರಮಾಣದಲ್ಲಿ ಕಳೆದ ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ನಾನು ಚರಕ ಸಂಸ್ಥೆಯನ್ನು ಹೆಗ್ಗೋಡಲ್ಲಿ ಮೂಲ ಪೌಂಡರಾಗಿ ಕೆಲಸಕ್ಕೆ ತೊಡ್ಕೊಂಡೆ. ಅಲ್ಲಿ ಅಲ್ಲಿ ಸಾವಿರದ ಎಂಟುನೂರು ಜನಕ್ಕೆ ಚರಕದಲ್ಲಿ ಕೆಲಸವನ್ನು ಕೊಟ್ವಿ. ನೇಕಾರಿಕೆ ಇಲ್ಲಿ ಮಲೆನಾಡಲ್ಲಿ ಮಾಡೋದು ಕಷ್ಟ. ಅದಕ್ಕೋಸ್ಕರ ನನಗೆ ಚರಕ ತುಂಬ ಹೆಲ್ಪ್ ಮಾಡ್ತು. ಉತ್ತರ ಕರ್ನಾಟಕದಲ್ಲಿ ಇದ್ದವರೆಲ್ಲ ನೇಕಾರರೇ ಜಾಸ್ತಿ ಉತ್ತರ ಕರ್ನಾಟಕದಲ್ಲಿ. ಹಾಗಾಗಿ ನಂಗೆ ಚರಕದಿಂದ ಒಂದು ಹದಿನೈದು ವರ್ಷ ಉತ್ತರ ಕರ್ನಾಟಕದಲ್ಲಿ ಕೆಲಸ ಮಾಡೋದಕ್ಕೆ ಅದು ಅವಕಾಶ ಕೊಡ್ತು. ಮಾಡಿರೋ ಅಂತ ಅಲ್ಲಿ ಮಾಡಿರೋ ಕೆಲಸದ ಉಪಯೋಗ ಪೂರ್ಣ ಚರಕಕ್ಕೆ ಬರೋ ರೀತಿಯಲ್ಲಿ ನಾನು ಕೆಲಸ ಮಾಡಿದೆ. ಈಗ ನಾನು ಚರಕ ಸಂಸ್ಥೆಯನ್ನು ಕಳೆದ ಕೊರೋನಾ ಟೈಮಲ್ಲಿ ಐದು ವರ್ಷ ಆಯಿತು ಚರಕ ಸಂಸ್ಥೆ ಬಿಟ್ಟು ಈ ಪುಟಾಣಿ ಅಂಗಡಿಯನ್ನು ಕಟ್ಕೊಂಡು ನೇಕಾರರ ಜೊತೆ ಕೆಲಸ ಮಾಡ್ತಾ ಸೋಷಿಯಲ್ ಆಗಿ ಅವ್ರ ಜೊತೆ ಕೆಲಸ ಮಾಡ್ತೀನಿ. ಜೀವನೋಪಾಯಕ್ಕೆ ಏನಾದರೂ ಬೇಕಲ್ಲ, ಅವ್ರು ಮಾಡಿರೋ ವಸ್ತುವಿನಲ್ಲಿ ಒಂದಿಷ್ಟನ ನನಗೇನು ಬೇಕು ಮಾಡಿಸ್ಕೊಂಡು ತಂದಿಟ್ಟು ಇಲ್ಲಿ ಮಾರಾಟ ಮಾಡ್ತಾ ಇದ್ದೀನಿ. ನೀವು ಒಂದು ವಸ್ತು ತಗೊಂಡ್ರಿ ಅಂದರೆ ಅದು ನಮ್ಮ ನೇಕಾರರಿಗೆ ಸೇರಬೇಕು, ನನಗೇನೂ ಅಲ್ಲ ಅದು.
ಒಳ್ಳೆ ಮಾತು, ಒಳ್ಳೆ ಮಾತು ಮೇಡಮ್, ಒಳ್ಳೆ ಮಾತು, ನೂರಕ್ಕೆ ನೂರು ಸತ್ಯ ನಿಮ್ಮ ಮಾತು.
ಹಾಂ, ಇವತ್ತು ನೀವು ಕೂಡ ಸ್ಯಾರಿನೆಲ್ಲ ಖರೀದಿ ಮಾಡಿದ್ರಿ. ಹೀಗೇನೆ ನಿಮ್ಮ ಸ್ನೇಹಿತರು ಕೂಡ ಎಲ್ಲ ಇಲ್ಲಿ ಏನು ಸಿಗತ್ತೆ, ಸಣ್ಣ ವಸ್ತು ಅಂದರೆ ಕರವಸ್ತ್ರ ಇಪ್ಪತ್ತೈದು ರೂಪಾಯಿ ಒಂದು ಕರವಸ್ತ್ರದಿಂದ ಕರವಸ್ತ್ರ, ಟವಲ್ಲು, ಲುಂಗಿ, ಶರ್ಟ್ಗಳು, ಜುಬ್ಬ, ಆಮೇಲೆ ಬೆಡ್ ಸ್ಪ್ರೆಡ್ಡು, ಬೆಡ್ಶೀಟು, ಥರಂಥರದ ಸೀರೆಗಳು ಎಲ್ಲ ಇದೆ. ವಿಶೇಷವಾಗಿ ಈ ಅಂಗಡಿಯಲ್ಲಿ ನಾನು ಕೆಲಸ ಮಾಡ್ತಾ ಬಂದಿದ್ದೀನಿ. ನಾನು ಮೊದಲಿಂದನೂ ಮಾಡ್ಕೊಂಡು ಬಂದಿರೋದೆ, ಇಲ್ಲಿ ಜಾಸ್ತಿ ಅದಕ್ಕೆ ಒತ್ತು ಕೊಡ್ತಾ ಇದ್ದೀನಿ. ಹಸೆ ಚಿತ್ತಾರ ಕಲೆಯನ್ನು ಡೆವಲಪ್ ಮಾಡ್ತಾ ಇದ್ದೀನಿ. ಅದು ಅಳಿಸಿ ಹೋಗಬಾರ್ದು, ಹಳೆಯ ಪಳೆಯುಳಿಕೆ ಅದು ಉಳಿಬೇಕು ಬೆಳಿಬೇಕು ಅನ್ನೋ ದೃಷ್ಟಿಯಲ್ಲಿ ನಾನು ಅದನ್ನು ಸೀರೆ ಮೇಲೆ ಪ್ರಾರಂಭ ಮಾಡಿದ್ದೀನಿ. ಸೀರೆಗಳು ತುಂಬ ಯೂಟ್ಯೂಬಲ್ಲಿ ಎಲ್ಲ ಕೊಟ್ಟಿದ್ದಾರೆ, ತಗೊಂಡು ಹೋಗಿದ್ದಾರೆ ಅವರು, ತಗೊಂಡೋಗಿ ಎಲ್ಲ ಕಡೆ ಪ್ರಚಾರ ಮಾಡಿದ್ದಾರೆ. ನಂಗೆ ತುಂಬ ಆರ್ಡ್ರ್ ಬರ್ತಾ ಇದೆ. ಒಂದು ಸೀರೆ ಬರೆಯೋಕ್ಕೆ ನನಗೆ ಒಂದು ತಿಂಗಳ ಹಿಡಿಯತ್ತೆ. ವಾಸ್ ಒಂದು ಬರ್ದಿರೋ ಸೀರೆಯನ್ನು ಯಾವುದೇ ಅತಿಯಾದ ಲಾಭ ಇಟ್ಕೊಳ್ದೆ ಸೀರೆಯ ಬೆಲೆನೇ ಎರಡು ಸಾವಿರ ಆಗತ್ತೆ. ಅದಕ್ಕೆ ಪೇಂಟು, ಅದಕ್ಕೆ ನಾನು ಕೂತು ಬರೆಯೋ ಅಂತ ತಾಳ್ಮೆ ಪ್ರತಿಯೊಂದು ಎಲ್ಲ ಸೇರಿ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಪ್ರೊಡಕ್ಷನ್ ಕಾಸ್ಟ್ ಆಗತ್ತೆ. ಅದನ್ನು ನಾನು ಅದೇ ಕಾಸ್ಟಿಗೆ ಅವರಿಗೆ ನಾನು ಮಾರಾಟ ಮಾಡ್ತೇನೆ. ತುಂಬ ಆರ್ಡ್ರ್ ಬರುತ್ತೆ ನನಗೆ. ಈಗಾಗಲೇ ನೀವು ನೋಡಿದ್ರಿ ತುಂಬ ಹಸೆ ಚಿತ್ತಾರದ ಸೀರೆಗಳನ್ನು.
ಹೌದು ಹೌದು ಹೌದು.
ಅದೇ ರೀತಿ ಇದು ಕೈಮಗ್ಗದಲ್ಲಿ ಮಾಡಿರ್ತಕ್ಕಂಥ ಗೋಣಿದಡಿ ಸೀರೆ, ಮತ್ತು ಚಿಕ್ಕ ಚಿಕ್ಕ ಬ್ಯಾಗ್ಗಳು, ಪರ್ಸ್ಗಳು, ಈ ಥರದ್ದೆಲ್ಲ ಮಾಡ್ತೇವೆ. ಮತ್ತು ನನ್ನ ಆತ್ಮೀಯ ಸ್ನೇಹಿತರಾಗಿ ಲೇಖಕಿಯರು, ಇಂಜಿನಿಯರು, ಡಾಕ್ಟ್ರು ಎಲ್ಲರೂ ಅವ್ರ ಜೊತೆ ನಾನು ಕೆಲಸ ಮಾಡ್ತೇನೆ. ನನ್ನ ಜೊತೆ ಅವ್ರು ಇದ್ದಾರೆ ಅಂತ ಹೇಳಲ್ಲ, ದೊಡ್ಡ ದೊಡ್ಡ ತಲೆಗಳು. ಅವ್ರು ಬರ್ದಿರೋ ಬುಕ್ಕುಗಳಿದೆ. ಆ ಬುಕ್ಕು ಕೂಡ ಕೆಲವೊಂದಿಷ್ಟು ಬುಕ್ಕು ಇಲ್ಲೇ ಸಿಕ್ಕತ್ತೆ. ನಿಮ್ಗೇನು ಓದಬೇಕು ಅನ್ಸತ್ತೆ, ಏನು ಬಟ್ಟೆ ತೊಡಬೇಕು ಅನ್ಸತ್ತೆ, ಏನು ಚಿತ್ತಾರ ನೋಡಬೇಕು ಅನ್ಸತ್ತೆ, ಅಂಥದ್ದೆಲ್ಲದೂ ಕೂಡ ನನ್ನ ಅಂಗಡಿಗೆ ಬಂದು ನನ್ನನ್ನು ಕೇಳಿದರೆ ನೀವು ತಿಳ್ಕೊಂಡು ಹೋಗ್ಬೋದು, ಮುಂದೆ ಇಳಿ ಹೇಳ್ಬೋದು ಮೇಡಮ್.
ನಿಮ್ಮ ಇಲ್ಲ, ಹಾಂ ಹೇಳಿ ಮೇಡಮ್.
ನನ್ನ ಹೆಸರು ಭಾಗೀರಥಿ ಅಂತ.
ನಿಮ್ಮ ಅಡ್ರೆಸ್ ಎಲ್ಲಿ ಬರುತ್ತೆ ಮೇಡಮ್ ಈ ಅಂಗಡಿದು?
ನನ್ನ ಅಡ್ರೆಸ್ಸು ಇಲ್ಲಿ Varadahalli circle, Jog road, Souparnika hotel ಆಪೋಸಿಟ್ಟಲ್ಲಿ ಬರುತ್ತೆ ಖಾದಿ ಮನೆ ಅಂತ. ಗೋಡೆ ಮೇಲೆ ದೊಡ್ಡದಾಗಿ ಹಸೆ ಚಿತ್ತಾರ ಬರೆದು ಅದ್ರ ನಡುವೆ ಖಾದಿ ಮನೆ ಅಂತ ಹೇಳಿ ಮೆನ್ಷನ್ ಮಾಡಿದ್ದೇನೆ. ಈ ರೂಟಲ್ಲಿ ಯಾರೇ ಹೋಗಲಿ, ವರದಳ್ಳಿಗೆ ಹೋಗಲಿ ಅಥವಾ ಒಡನ್ಬೈಲಿಗೆ ಹೋಗಲಿ, ಜೋಗಕ್ಕೆ ಹೋಗಲಿ, ಆ ಹೋಗುವ ಮೈನ್ ರೋಡು ಸರ್ಕಲ್ಲಲ್ಲೇ ಇದೆ.
ಜೋಗ್ ಜೋಗ್ಪಾ. Thank you madam, ನಮಸ್ತೆ.
Thank you, thank you. ನಮಸ್ತೆ.